ಕಣ್ಣಿನ ಆರೋಗ್ಯವನ್ನು ಕಾಪಾಡುವ ಆಹಾರಗಳನ್ನು ಕುರಿತಾಗಿ, ಮನೆಮದ್ದುಗಳನ್ನು ಕುರಿತಾಗಿ ಮಾಹಿತಿಗಳನ್ನು ನೋಡೋಣ. ಕಣ್ಣಿನ ನರಗಳನ್ನ ಬ್ಲಾಕೇಜ್ ಆಗ್ ಆಗದಂತೆ ತಡಿತಕ್ಕಂಥ ಶಕ್ತಿಯನ್ನ, ಆಪ್ಟಿಕ್ ನರ್ವ್ ಸಿಸ್ಟಮ್ ಅನ್ನ ಕ್ಲೀನ್ ಮಾಡ್ತಕ್ಕಂಥ ಶಕ್ತಿಯನ್ನ ವಿಟಮಿನ್ ಸಿ ನಲ್ಲಿ ನಾವು ಕಾಣಬಹುದು. ಒಮೆಗಾ ತ್ರೀ ಫ್ಯಾಟಿ ಆಸಿಡ್ ಕೂಡ ಕಣ್ಣಿಗೆ ಬಹಳ ಮುಖ್ಯವಾಗಿರ್ತಕ್ಕಂಥದ್ದು. ಕಣ್ಣಿನ ಸಂಪೂರ್ಣವಾಗಿರ್ತಕ್ಕಂಥ ಒಂದು ಪೋಷಣೆಯನ್ನು ಮಾಡ್ತಕ್ಕಂಥ ಒಂದು ಪೋಷಕ ಸತ್ವವಾಗಿ ಇದು ಕೆಲಸ ಮಾಡ್ತದೆ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ನಮಃ ಶಿವಾಯ. ಸರ್ವರಿಗೂ ಭಕ್ತಿಯ ಶರಣು ಶರಣಾರ್ಥಿ. ನಾನು ನಿಮ್ಮ ಯೋಗ ಗುರು ವೈದ್ಯ ಶ್ರೀ ಚನ್ನಬಸವಣ್ಣ, ಶ್ರೀಗಂಗಾ ಯೋಗ ನಿಸರ್ಗ ಚಿಕಿತ್ಸಾ ಹಾಗೂ ಆಯುರ್ವೇದ ಸಂಶೋಧನಾ ಕೇಂದ್ರ, ಆರೋಗ್ಯ ಮಹಾಮನೆ, ಬೆಂಗಳೂರು, ಹುಬ್ಬಳ್ಳಿ, ಧಾರವಾಡ ಹತ್ತಿರ ಮುರುಕಟ್ಟಿ. ತಮ್ಮೆಲ್ಲರಿಗೂ Ayurveda tips in Kannada YouTube ಚಾನಲ್ಗೆ ಭಕ್ತಿಯ ಸ್ವಾಗತ. ಆತ್ಮೀಯರೇ, ಇವತ್ತಿನ ಸಂಚಿಕೆಯಲ್ಲಿ ಕಣ್ಣಿನ ಆರೋಗ್ಯವನ್ನು ಕಾಪಾಡುವ ಆಹಾರಗಳನ್ನು ಕುರಿತಾಗಿ, ಮನೆಮದ್ದುಗಳನ್ನು ಕುರಿತಾಗಿ ಮಾಹಿತಿಗಳನ್ನು ನೋಡೋಣ. ಕಣ್ಣು ಬಹಳ ಪ್ರಧಾನವಾಗಿರ್ತಕ್ಕಂಥ ಅಂಗ. ಇದರಲ್ಲಿ ಮುಖ್ಯವಾಗಿ ಬೇಕಾಗಿರುವ ಕೆಲವೊಂದಿಷ್ಟು ಪೋಷಕ ಸತ್ವಗಳು, ಬಹಳ ಅತ್ಯಗತ್ಯವಾಗಿ ಬೇಕಾಗಿರ್ತಕ್ಕಂಥ ಆ ಪೋಷಕ ಸತ್ವಗಳನ್ನ ನಾವು ತಿಳ್ಕೊಳ್ಳೋದಾದ್ರೆ ಮುಖ್ಯವಾಗಿ ವಿಟಮಿನ್ ಸಿ ಬೇಕಾಗುತ್ತೆ, ವಿಟಮಿನ್ ಇ, ಹಾಗೇನೆ ಆ ಇದಕ್ಕೆ ಆಂಟಿ ಆಕ್ಸಿಡೆಂಟ್ ಬಹಳ ಕಣ್ಣಿನ ಆರೋಗ್ಯಕ್ಕೆ ಬಹಳ ಮುಖ್ಯವಾಗಿರ್ತಕ್ಕಂಥದ್ದು, zinc, omega three fatty acid, ಇವೆಲ್ಲ ಅಂಶಗಳು ಬೇಕಾಗ್ತದೆ. ವಿಟಮಿನ್ ಸಿ ಅಂಶದಿಂದ ಕಣ್ಣಿನಲ್ಲಿ ಆ ಸ್ಟ್ರಕ್ಚರ್, ಕಾರ್ನಿಯಾ ಸ್ಟ್ರಕ್ಚರ್ ಚೆನ್ನಾಗಿರ್ತದೆ. ಹಾಗೆಯೇ ಕಣ್ಣಿನ ಒಳಗಿರ್ತಕ್ಕಂಥ ಜೀವಕೋಶಗಳಲ್ಲಿ ಯಾವುದೇ ಇನ್ಫ್ಲಮೇಷನ್ ಆಗೋದಿಲ್ಲ. ಆಂಟಿ ಇನ್ಫ್ಲಮೇಟರಿ ಆಗಿ ವಿಟಮಿನ್ ಸಿ ಕೆಲಸ ಮಾಡ್ತದೆ. ಹಾಗೂ ಫ್ರೀ ರೆಡಿಕಲ್ಸ್ಗಳು ಅವುಗಳನ್ನ ಸಂಪೂರ್ಣವಾಗಿ ಇದು ಸ್ವಚ್ಛ ಮಾಡುತ್ತೆ. ಆ ಫ್ರೀ ರೆಡಿಕಲ್ಸ್ಗಳ ಹಾವಳಿಯಿಂದನೇ ಕೆಲವೊಮ್ಮೆ ಕ್ಯಾನ್ಸರ್ ಕೂಡ ಬರುವ ಚಾನ್ಸಸ್ಗಳಿರ್ತವೆ. ಹಾಗೆ ಕಣ್ಣಿನ ನರಗಳನ್ನ ಬ್ಲಾಕೇಜ್ ಆಗ್ ಆಗದಂತೆ ತಡಿತಕ್ಕಂಥ ಶಕ್ತಿಯನ್ನ, ಆಪ್ಟಿಕ್ ನರ್ವ್ ಸಿಸ್ಟಮ್ ಅನ್ನ ಕ್ಲೀನ್ ಮಾಡ್ತಕ್ಕಂಥ ಶಕ್ತಿಯನ್ನ ವಿಟಮಿನ್ ಸಿ ನಲ್ಲಿ ನಾವು ಕಾಣಬಹುದು. ಹಾಗೇನೆ ಮುಖ್ಯವಾಗಿ ಕಣ್ಣಿಗೆ ಬೇಕಾಗಿರ್ತಕ್ಕಂಥ ಈ ವಿಟಮಿನ್ ಇ, ಇದು ಕೂಡ ಆ, ಒಂದು ಅದ್ಭುತವಾಗಿರ್ತಕ್ಕಂಥ ಫ್ಯಾಟ್ ಸಾಲ್ಯುಬಲ್ ವಿಟಮಿನ್ ಆಗಿ ನಮ್ಮ ಕಣ್ಣಿನಲ್ಲಿ ಸ್ನಿಗ್ಧತೆಯನ್ನ ಕಾಪಾಡತಕ್ಕಂಥ ಕಾರ್ಯವನ್ನು ಮಾಡ್ತದೆ. ಹಾಗೂ ಡಿಜನರೇಷನ್ ಆಗದಂತೆ, ಮುಖ್ಯವಾಗಿ ಕಣ್ಣಿನ ಜೀವಕೋಶಗಳು ಡಿಜನರೇಷನ್ ಆಗದಂತೆ, ಬೇಗ ಅವುಗಳ ಒಂದು ಸವಕಳಿ ಆಗದಂತೆ, ಅವುಗಳಲ್ಲಿ ನಿಸ್ಸತ್ವ ಆಗದಂತೆ, ಅವುಗಳ ಸೆಲ್ಸ್ ಎನರ್ಜಿ ಕಮ್ಮಿ ಆಗದಂತೆ ಇದು ನೋಡ್ಕೊಳ್ತಕ್ಕಂಥ ಕೆಲಸವನ್ನು ವಿಟಮಿನ್ ಇ ಮಾಡ್ತದೆ. ಒಮೆಗಾ ತ್ರೀ ಫ್ಯಾಟಿ ಆಸಿಡ್ ಕೂಡ ಕಣ್ಣಿಗೆ ಬಹಳ ಮುಖ್ಯವಾಗಿರ್ತಕ್ಕಂಥದ್ದು. ಇದು ಕಣ್ಣಿನಲ್ಲಿ ಇನ್ಫ್ಲಮೇಷನ್ ಆಗದಂತೆ, ರೆಟಿನಾ ನರ್ವಸ್ ಸಿಸ್ಟಮ್ ಆಗಿರ್ಬೋದು, ಆ ಕ್ಯಾಟ್ರಾ ಕಾರ್ನಿಯಾ ಆಗಿರ್ಬೋದು, ಲೆನ್ಸ್ ಆಗಿರ್ಬೋದು, ಕಣ್ಣಿನ ಒಳಗಡೆ ಇರ್ತಕ್ಕಂಥ ಎಲ್ಲ ಅಂಗಾಂಶಗಳನ್ನ ಏನ್ ಮಾಡ್ತದೆ ಇದು? ಅದರಲ್ಲಿ ಊತ ಆಗದಂತೆ, ಇನ್ಫ್ಲಮೇಷನ್ ಆಗದಂತೆ ಇದು ನೋಡಿಕೊಳ್ಳುತ್ತೆ. ಒಮೆಗಾ ತ್ರೀ ಫ್ಯಾಟಿ ಆಸಿಡ್ ಕಣ್ಣಿನ ಆರೋಗ್ಯಕ್ಕೆ ಆಂಟಿ ಇನ್ಫ್ಲಮೇಟರಿ ಆಗಿ ಇದು ಕೆಲಸ ಮಾಡ್ತದೆ. ಹಾಗೇನೆ ಜಿಂಕ್ ಕಣ್ಣಿನ ಸಂಪೂರ್ಣವಾಗಿರ್ತಕ್ಕಂಥ ಒಂದು ಪೋಷಣೆಯನ್ನು ಮಾಡ್ತಕ್ಕಂಥ ಒಂದು ಪೋಷಕ ಸತ್ವವಾಗಿ ಇದು ಕೆಲಸ ಮಾಡ್ತದೆ. ಆಂಟಿ ಆಕ್ಸಿಡೆಂಟ್ ಕೂಡ ಕಣ್ಣಿನ ಸ್ವಚ್ಛತೆಯನ್ನ ಮತ್ತು ಕಣ್ಣಿನ ಜೀವಶಕ್ತಿಯನ್ನ, ಬ್ಯಾಲೆನ್ಸಿಂಗ್ ಅನ್ನ, ಲೈಟ್ ಬ್ಯಾಲೆನ್ಸಿಂಗ್ ಅನ್ನ ಕಣ್ಣಿನಲ್ಲಿ ಮಾಡ್ತಕ್ಕಂಥ ಕಾರ್ಯವನ್ನ ಆಂಟಿ ಆಕ್ಸಿಡೆಂಟ್ಗಳು ಮತ್ತೆ ಜಿಂಕ್ ಮಾಡ್ತದೆ. ಹೀಗೆ ಈ ಕಣ್ಣಿನ ಆರೋಗ್ಯಕ್ಕೆ ಇವೆಲ್ಲ ಪೋಷಕ ಸತ್ವಗಳು ಬೇಕು. ಇನ್ನು ಹಲವಾರು ಪ್ರೋಟೀನ್ ಅಂಶಗಳು, ಮಿನರಲ್ಸ್ ಅಂಶಗಳು, ವಿಟಮಿನ್ಸ್ಗಳು ಇನ್ನು ಹಲವಾರು ಬೇಕಾಗ್ತವೆ. ಮುಖ್ಯವಾಗಿರ್ತಕ್ಕಂಥದನ್ನ ನಾನು ನಿಮಗೆ ಹೇಳಿದ್ದೇನೆ. ಈ ಒಂದು ವಿಚಾರದಲ್ಲಿ ಇವೆಲ್ಲ ಪೋಷಕ ಸತ್ವಗಳಿರ್ತಕ್ಕಂಥ ಆಹಾರಗಳು ಯಾವುದು ಅಂತ ಹೇಳಿದ್ರೆ, ತರಕಾರಿಗಳಲ್ಲಿ ಬ್ರೋಕೋಲಿ, ಆಮೇಲೆ ಕ್ಯಾರೆಟು, ಬೀಟ್ರೂಟು, ಆಮೇಲೆ ಬೀನ್ಸು, ಬೆಂಡೆಕಾಯಿ, ಬೂದು ಕುಂಬಳಕಾಯಿ, ಸೋರೆಕಾಯಿ, ಆಮೇಲೆ ಯಾವುದು ಅಂತ ಹೇಳಿದ್ರೆ ಮರಗೆಣಸು, ಆಮೇಲೆ ಸುವರ್ಣಗಡ್ಡೆ, ಕ್ಯಾಬೇಜು, ಇವೆಲ್ಲದರಲ್ಲೂ ಕೂಡ ಈ ಎಲ್ಲ ಸತ್ವಗಳಿದಾವೆ. ನಾನು ಹೇಳಿರ್ತಕ್ಕಂಥ ಎಲ್ಲ ಸತ್ವಗಳು ಈ ತರಕಾರಿಲಿ ಇದಾವೆ. ಇನ್ನು ಬೇರೆ ತರಕಾರಿಲಿ ಇದಾವೆ, ಆದರೆ ಈ ತರಕಾರಿಗಳಲ್ಲಿ ಅತಿ ಹೆಚ್ಚು ಕಾಣಬಹುದು. ಮತ್ತೆ ಸೊಪ್ಪುಗಳಲ್ಲಿ ನುಗ್ಗೆ ಸೊಪ್ಪು, ಪಾಲಕ್ ಸೊಪ್ಪು, ಆಮೇಲೆ ಆ ಏನಂತ ಹೇಳಿದ್ರೆ ಹ್ಮ್ ಬಸಳೆ ಸೊಪ್ಪು, ನುಗ್ಗೆ ಸೊಪ್ಪು, ಪಾಲಕ್ ಸೊಪ್ಪು, ಬಸಳೆ ಸೊಪ್ಪು, ಆ ಮೆಂತ್ಯ ಸೊಪ್ಪು ಮತ್ತು ಆ ಸಬ್ಬಸಿಗೆ ಸೊಪ್ಪು. ಈ ಉತ್ತರ ಕರ್ನಾಟಕದ ಭಾಗದಲ್ಲಿ ಸಬ್ಬಸಿಗೆ ಅಂತ ಕರೀತಾರೆ, ದಕ್ಷಿಣ ಕರ್ನಾಟಕ ಭಾಗದಲ್ಲಿ ಸಬ್ಬಕ್ಕಿ ಅಂತ ಕರೀತಾರೆ. ಇಂಥ ಈ ಸೊಪ್ಪುಗಳಲ್ಲಿ ಹೇರಳವಾಗಿ ಇಂಥ ಸತ್ವಗಳಿದಾವೆ. ಆಮೇಲೆ ಹಾಲು, ಮೊಸರು, ಮಜ್ಜಿಗೆ, ಬೆಣ್ಣೆ, ತುಪ್ಪ, ಇದರಲ್ಲಿ ಅದ್ಭುತವಾಗಿ ಎಲ್ಲ ಸತ್ವಗಳು ನಮಗೆ ಸಿಗ್ತವೆ. ತುಂಬಾ ರಿಚ್ ಪ್ರಮಾಣದಲ್ಲಿ, ತುಂಬಾ ಹೆಚ್ಚಾಗಿ ಸಿಗ್ತವೆ. ಆದ್ರೆ ಹಾಲು, ಮೊಸರು, ಬೆಣ್ಣೆ, ತುಪ್ಪ ನಾಟಿ ಹಸುವಿಂದ ಬಹಳ ಒಳ್ಳೇದು. ಜೆರ್ಸಿ ಹಸುವಿನಕ್ಕಿಂತ ನೀವು ಎಮ್ಮೆದನ್ನ ಉಪಯೋಗ ಮಾಡ್ಬೋದು. ಆದ್ರೆ ಜೆರ್ಸಿ ಹಸುವಿನಲ್ಲಿ ಆ, ಅಷ್ಟೊಂದು ಒಳ್ಳೆಯ ಸತ್ವಗಳು ಇರೋದಿಲ್ಲ. ಅದಕ್ಕೆ ನಾಟಿ ಹಸು ಇಲ್ಲಾಂದ್ರೆ ಎಮ್ಮೆ. ಇದರ ಒಂದು ಹೈನುಗಾರಿಕೆ ಪದಾರ್ಥಗಳನ್ನು ನೀವು ಬಳಸೋದ್ರಿಂದ ಕಣ್ಣಿನ ಒಂದು ಸಮಸ್ಯೆಗೆ ಮುಖ್ಯವಾಗಿ ಕಾರಣವಾಗ್ತಕ್ಕಂಥ ಈ ಎಲ್ಲ ಪೋಷಕ ಸತ್ವಗಳ ಕೊರತೆಯಿಂದ ನೀವು ಪಾರಾಗ್ಬೋದು. ಹಾಗೇನೆ ಅಗಸೆ ಬೀಜವನ್ನ ನೀವು ಬೆಳಗ್ಗೆ ಎದ್ದು ತಿನ್ನೋದು, ಅಥವಾ ಒಂದೆರಡು ಚಮಚ ಅಗಸೆ ಬೀಜವನ್ನ ಪುಡಿ ಮಾಡಿ ಆ ಅದನ್ನ ಒಂದು ಅರ್ಧ ಗ್ಲಾಸ್ ಮೊಸರು ಅಥವಾ ಮಜ್ಜಿಗೆಯಲ್ಲಿ ಸೇರಿಸಿ ನೀವು ಸೇವನೆ ಮಾಡೋದು, ಇದು ಬಹಳ ಒಳ್ಳೆಯದು. ಇತ್ತೀಚಿನ ರಿಸರ್ಚ್ನಲ್ಲಿ ಇದರ ಬಗ್ಗೆ ಬಹಳ ಒಳ್ಳೆಯ ರಿಸರ್ಚ್ ಆಗ್ತಾ ಇದ್ದಾವೆ ವಿದೇಶಗಳಲ್ಲಿ. ಇದು ಎಲ್ಲ ಒಂದು ಜೀವ ಜೈವಿಕ ಶಕ್ತಿಯನ್ನ ನಮ್ಮ ಶರೀರದಲ್ಲಿ ಕ್ರಿಯಾಶೀಲಗೊಳಿಸುತ್ತೆ. ಹಾಗೇನೆ ಮುಖ್ಯವಾಗಿ ಈ ಡ್ರೈ ಫ್ರೂಟ್ಸ್ಗಳು ವಾಲ್ನಟ್ಟು, ಖರ್ಜೂರ, ಅಂಜೀರ, ಬಾದಾಮಿ, ಪಿಸ್ತಾ, ಆಮೇಲೆ ದ್ರಾಕ್ಷಿ, ಇವುಗಳನ್ನ ಒಂದು ಎರಡರಿಂದ ಮೂರು ಯಾವ್ದಾದ್ರು ಎರಡರಿಂದ ಮೂರು ಡ್ರೈ ಫ್ರೂಟ್ಸ್ಗಳನ್ನ ನೆನೆಸಿ ಸೇವನೆ ಮಾಡೋದು. ಖರ್ಜೂರ ಆದ್ರೆ ಪ್ರತಿದಿನಕ್ಕೆ ಒಂದು ಎರಡರಿಂದ ಮೂರು ತಿನ್ಬೋದು, ಅಂಜೀರ ಆದ್ರೆ ಒಂದು ಎರಡರಿಂದ ಮೂರು ತಿನ್ಬೋದು, ಬಾದಾಮಿ ಆದ್ರೆ ಒಂದು ಮೂರರಿಂದ ನಾಲ್ಕು ತಿನ್ಬೋದು, ಪಿಸ್ತಾ ಆದ್ರೆ ಒಂದು ನಾಲ್ಕರಿಂದ ಆರು ತಿನ್ಬೋದು, ಕಪ್ಪು ದ್ರಾಕ್ಷಿ ಅಥವಾ ದ್ರ ಒಣ ದ್ರಾಕ್ಷಿ ಯಾವ್ದಾದ್ರು ಕಪ್ಪಾಗ್ಲಿ ಗ್ರೀನ್ ಆಗ್ಲಿ ಅದನ್ನ ಒಂದು ಹದಿನೈದ ಹದಿನೈದರಿಂದ ಇಪ್ಪತ್ತು ತಿನ್ಬೋದು. ಒಂದು ದಿನಕ್ಕೆ ಇಷ್ಟು ಪ್ರಮಾಣ ತಿನ್ಬೋದು. ಆದ್ರೆ ಇವೆಲ್ಲವನ್ನು ಸೇರಿಸಿ ಒಂದೇ ದಿವಸ ತಿನ್ನಂಗಿಲ್ಲ. ಒಂದ್ ದಿನಕ್ಕೆ ಎರಡರಿಂದ ಮೂರು ಡ್ರೈ ಫ್ರೂಟ್ಸ್ಗಳನ್ನ ಒಟ್ಟಿಗೆ ಸೇರಿಸಿ ನೀವು ತಿನ್ನಬಹುದು. ಇದು ಈ ಕಣ್ಣಿನ ಎಲ್ಲ ಪೋಷಕ ಸತ್ವಗಳ ಕೊರತೆಯನ್ನ ನಿವಾರಣೆ ಮಾಡುವ ಶಕ್ತಿಯಾಗಿ ಈ ಡ್ರೈ ಫ್ರೂಟ್ಸ್ಗಳು ಕೆಲಸ ಮಾಡ್ತವೆ. ನಮ್ಮಲ್ಲಿ ಡ್ರೈ ಫ್ರೂಟ್ಸ್ ಇಲ್ಲ ಅಂದ್ರೆ ನಾವೇನ್ ಮಾಡ್ಬೋದು? ಶೇಂಗಾ ಬೀಜ, ಹೆಸರು ಕಾಳು ಇವುಗಳನ್ನ ನೆನೆಸಿ ಮೊಳಕೆ ಬರೆಸಿ ಬೆಲ್ಲದ ಜೊತೆಗೆ ತಿನ್ನೋದು ಅದ್ಭುತವಾಗಿ ಕಣ್ಣಿನ ಎಲ್ಲ ಪೋಷಕ ಸತ್ವಗಳ ಕೊರತೆಯನ್ನ ಇದರಲ್ಲೂ ಕೂಡ ನೀವು ನಿವಾರಿಸ್ಕೊಳ್ಬಹುದು. ಕ್ಯಾರೆಟ್ ಜ್ಯೂಸ್ ಅನ್ನ ಕುಡಿಯೋದು ಬಹಳ ಒಳ್ಳೇದು ಕಣ್ಣಿನ ಆರೋಗ್ಯಕ್ಕೆ. ಮತ್ತೊಂದು ಅದ್ಭುತವಾಗಿರ್ತಕ್ಕಂಥ ಮನೆ ಮದ್ದನ್ನು ಹೇಳ್ತೇನೆ ನಾನು. ತ್ರಿಫಲಾ ಚೂರ್ಣ ಅಂತ ಸಿಗುತ್ತೆ. ತ್ರಿಫಲಾ ಚೂರ್ಣವನ್ನ ಒಂದು ಚಮಚ ತ್ರಿಫಲಾ ಚೂರ್ಣ ಒಂದು ಚಮಚ ಜೇನಿನೊಂದಿಗೆ ಬೆರೆಸಿ ಬೆಳಿಗ್ಗೆ ಖಾಲಿ ಹೊಟ್ಟೆಯಲ್ಲಿ ಆರು ಗಂಟೆಗೆ ನೀವು ಸೇವನೆ ಮಾಡೋದ್ರಿಂದ ನಿಮ್ಮ ಕಣ್ಣಿನ ಸಮಸ್ಯೆಗಳು ಬರೋದೇ ಇಲ್ಲ. ಬಂದವರು ಕೂಡ ಇದನ್ನು ಸೇವನೆ ಮಾಡೋದ್ರಿಂದ ಮಿನಿಮಮ್ ಒಂದು ಮ್ಯಾಕ್ಸಿಮಮ್ ಮೂರು ತಿಂಗಳಲ್ಲಿ ಅಂತ ಕಣ್ಣಿನ ಸಮಸ್ಯೆಗಳನ್ನ ನೀವು ನಿವಾರಣೆ ಮಾಡ್ಕೊಳ್ಬೋದು. ಅತಿ ಹೆಚ್ಚಾಗಿತ್ತು ಸಮಸ್ಯೆ ಅಂತ ಹೇಳಿದ್ರೆ ಅಂಥದ್ರಲ್ಲಿ ನಾವು ಕೆಲವೊಂದಿಷ್ಟು ಔಷಧಿಗಳನ್ನ ಕೊಡ್ತೇವೆ. ನಮ್ಮಲ್ಲಿ ಕಣ್ಣಿನ ಔಷಧಿಗಳು ಹೈಯೆಸ್ಟ್, ಬಹಳ ಹೈಯೆಸ್ಟ್ ಅಂದ್ರೆ ಹೈಯೆಸ್ಟ್ ಕಣ್ಣಿನ ಸಮಸ್ಯೆ ನಮ್ಮಲ್ಲಿ ಬರೋದು ದಿವ್ಯ ನಯನಾಮೃತ ಅಂತ ನಾವು ಕೊಡ್ತೇವೆ. ಹಲವಾರು ಕಣ್ಣಿನ ಸಮಸ್ಯೆಗಳಲ್ಲಿ ಇದು ಉಪಯೋಗ ಆಗಿದೆ. ಆ ಪೊರೆ ಇರ್ಬೋದು, ದೂರದೃಷ್ಟಿ ದೋಷ, ಸಮೀಪ ದೃಷ್ಟಿ ದೋಷ, ಪವರ್ ಹೆಚ್ಚಾಗ್ತಕ್ಕಂಥದ್ದು, ಇಂಥವೆಲ್ಲ ಹಲವಾರು ಸಮಸ್ಯೆಗಳಿಗೆ ಕೆಲವಾರು ಜನ ಒಂದ್ ಎರಡ್ ಮೂರು ತಿಂಗಳಿಗೆ ಕನ್ನಡಕನೇ ಆ ತೆಗೆದು ಬಿಟ್ಟಿದ್ದಾರೆ. ಅಷ್ಟು ಒಳ್ಳೆಯ ಔಷಧಿ ಅದು. ಅದನ್ನ ತಾವು ತರಿಸ್ಕೊಂಡು ಬಳಕೆ ಮಾಡ್ಬೋದು, ಇಲ್ಲಾಂದ್ರೆ ತಾವು ನೇರವಾಗಿ ಆಶ್ರಮಕ್ಕೆ ಸಂಪರ್ಕ ಮಾಡ್ಬೋದು. ಇವಿಷ್ಟು ಕಣ್ಣಿನ ಆರೋಗ್ಯಕ್ಕೆ ಬೇಕಾಗಿರ್ತಕ್ಕಂಥ ಆಹಾರ ಪದ್ಧತಿ ಮತ್ತು ಮನೆಮದ್ದುಗಳ ಕುರಿತಾಗಿರ್ತಕ್ಕಂಥ ವಿವರ. ಈ ಮಾಹಿತಿ ಇಷ್ಟ ಆದ್ರೆ ತಮ್ಮ ಬಂಧು ಮಿತ್ರರೊಂದಿಗೆ ಶೇರ್ ಮಾಡ್ಕೊಳ್ಳಿ. ಜೊತೆಗೆ ತಾವೇನು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಮ್ಮ ಆಶ್ರಮದಲ್ಲಿ ಐದು ದಿನದ ಆರೋಗ್ಯ ಶಿಬಿರ ಇರ್ತದೆ, ನಾವೇ ಖುದ್ದಾಗಿ ನಡೆಸ್ಕೊಡ್ತೇವೆ. ತಾವು ಆರೋಗ್ಯವಂತರಾಗಿ ಬದುಕಬೇಕನ್ನೋ ಸದಾಶಯದಿಂದ ಈ ಶಿಬಿರ ನಡೆಸ್ತಾ ಇದ್ದೇವೆ. ಆಸಕ್ತಿ ಇರೋರು ಆ ಶಿಬಿರಕ್ಕೆ ಭಾಗವಹಿಸಿ ಆರೋಗ್ಯವಂತರಾಗಿ ಬದುಕಿ. ವೆಬ್ಸೈಟ್ನಲ್ಲೂ ಕೂಡ ತಾವು ವಿಸಿಟ್ ಮಾಡ್ಬೋದು. W W W dot Ayurveda dot com ಅಂತೇಳಿ ವೆಬ್ಸೈಟ್ ಇದೆ ಅಂತಕ್ಕಂಥ ವಿಚಾರವನ್ನು ತಿಳಿಸ್ತಾ ಸಬ್ಸ್ಕ್ರೈಬ್ ಮಾಡಿ, ಈ ವಿಚಾರ ಶೇರ್ ಮಾಡಿ. ಶರಣು ಶರಣಾರ್ಥಿ.